ಬೆಂಗಳೂರಿನ T N I T ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ತ ನಾಲ್ಕನೆಯ ಸಾಲಿನ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಶ್ರೀ ಶ್ರೀ ವಚನಾನಂದ ಸ್ವಾಮೀಜಿಯವರು ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಹಾರೈಸಿದರು. ಮೊದಲ ಪ್ರಶಸ್ತಿಗಳನ್ನು ಹೆಸರಾಂತ ಹಾಗೂ ಪ್ರಶಸ್ತಿ ವಿಜೇತ ನಟ ಕಾಂತಾರ ಖ್ಯಾತಿಯ ವೃಷಭ್ ಶೆಟ್ಟಿ ವಿತರಿಸಿ ಮಾತನಾಡಿದರು.
ನಮ್ಮ ಸಂವಿಧಾನದಲ್ಲಿ, ಸಮಾಜದಲ್ಲಿ ಒಂದು ಬಹುಮುಖ್ಯವಾದಂಥ ಒಂದು ಅಂಗ. ತುಂಬ ಜವಾಬ್ದಾರಿಗಳಿರುತ್ತೆ ನಿಮಗೆ. ಆ ಜವಾಬ್ದಾರಿಯ ಜೊತೆಗೆ ಇವತ್ತಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಸಾವಿರಾರು ಚಾನಲ್ಗಳಾಗ್ಬೋದು, ಪತ್ರಿಕೆ ಆಗ್ಬೋದು, ಸೋಷಿಯಲ್ ಮೀಡಿಯಾ ಆಗ್ಬೋದು, ಸೊ ಆನ್ಲೈನ್ ಪೋರ್ಟಲ್ಸ್ಗಳಾಗ್ಬೋದು, ಇವೆಲ್ಲವನ್ನ ಮೀರಿ ಇವತ್ತು ಒಂದು ಸುದ್ದಿಯನ್ನು ಜನರಿಗೆ ತಲುಪಿಸುವಂಥ ಕಾಂಪಿಟೇಷನು ಕೂಡ ಇರುತ್ತೆ. ಅಂಥ ನಿಟ್ಟಲ್ಲಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಜವಾಬ್ದಾರಿಯನ್ನು ಮರೀದೆ ಜನರಿಗೆ ಒಳ್ಳೆಯ ಸುದ್ದಿಯನ್ನು ತಲುಪಿಸ್ತಾ, ಸಮಾಜದಲ್ಲಿರುವಂತಹ ನ್ಯಾಯ ಅನ್ಯಾಯಗಳಾಗ್ಬೋದು, ಸತ್ಯ ಅಸತ್ಯತೆಗಳಿರ್ಬೋದು, ಎಲ್ಲವನ್ನ ಜನರಿಗೆ ತಲುಪಿಸ್ತಾ ನಿಮಗೆ ಒಂದು ಸಮಯದ ಬೌಂಡ್ರಿ ಇರಲ್ಲ, ಅದು ಹಗಲು ರಾತ್ರಿ ಅಂತಿರಲ್ಲ. ಬ್ರೇಕಿಂಗ್ ನ್ಯೂಸ್ ಅದು ಎಷ್ಟೊತ್ತಿಗೆ ಬೇಕಾದ್ರೂ ಆಗ್ಬೋದು. ಸೊ ಎಲ್ಲಿ ಬ್ರೇಕ್ ಆದ್ರೂ ಫಸ್ಟ್ ಇರಬೇಕಾಗಿರೋದು ನೀವು. ಅಂಥ ಒಂದು ಸಿಚುವೇಶನಲ್ಲಿ ಕೆಲಸ ಮಾಡ್ತಿರ್ತೀರ. ಮಾಧ್ಯಮದವ್ರಿಗೆ ಕೆಲವರು ನೆಗೆಟಿವ್ ಆಗು ಕೂಡ ಮಾತಾಡ್ತಿರ್ತಾರೆ, ತೋರಿಸಿದ್ದನ್ನು ತೋರಿಸ್ತಾರೆ, ತುಂಬ ಎಕ್ಸಾಗ್ರೇಟ್ ಮಾಡ್ತಾರೆ. ಆದರೆ ಮಾಧ್ಯಮದಲ್ಲಿ ಇವತ್ತು ಜನರು ಯಾವಾಗಲೂ ಹೇಳ್ತಾ ಇರ್ತೀವಿ, ಜನ ಎಷ್ಟು ಬ್ಯುಸಿ ಇದ್ದಾರೆ ಅಂತಂದರೆ ಹೆಚ್ಚು ಸಮಯ ಅವರು ಫೋನಲ್ಲೇ ಕಳೀತಾ ಇರ್ತಾರೆ. ಎಲ್ಲರದ್ದು ಸ್ಕ್ರೀನ್ ಟೈಮ್ ನೀವೇ ಚೆಕ್ ಮಾಡ್ಕೊಂಡ್ರೆ ಇರುತ್ತೆ, ಮೋಸ್ಟ್ಲಿ ಒಂದು ಫೋರ್ ಫೈವ್ ಅವರ್ಸ್ ಇರುತ್ತೆ. ಅಂಥದ್ರಲ್ಲಿ ಅವರಿಗೆ ಸುದ್ದಿಯನ್ನು ತಲುಪಿಸ್ಬೇಕು, ಸಮಾಜದಲ್ಲಿ ಒಳ್ಳೆಯ ಕೆಲಸಗಳಿಗೆ ಅಥವಾ ಜನರಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ನಿಂತು ಜನರಿಗೆ ನ್ಯಾಯ ಸಲ್ಲಿಸುವಂಥದ್ದು ಅಥವಾ ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದಾಗ್ಬೋದು, ಎಲ್ಲ ವಿಚಾರವನ್ನು ಅವರಿಗೆ ತಲುಪಿಸೋ ನಿಟ್ಟಲ್ಲಿ ಅದ್ಭುತ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಅಂಥ ಮಾಧ್ಯಮದವ್ರಿಗೆ ಹೇಳಕ್ಕೆ ಹೊರಟ್ರೆ ಇನ್ನೂ ತುಂಬ ದೊಡ್ಡ ಲಿಸ್ಟ್ ಇದೆ. ಅಂಥ ಮಾಧ್ಯಮದವ್ರಿಗೆ T N I T ಅವರು ಇಡೀ ಸೌತ್ ಇಂಡಿಯಾದಲ್ಲಿರುವಂಥ ಎಲ್ಲ ಮಾಧ್ಯಮದವರಿಗೆ ಒಂದು ಪ್ರಶಸ್ತಿಯ ಪ್ರದಾನ ಮಾಡುವಂಥ ಒಂದು ಸಮಾರಂಭವನ್ನು ಹಮ್ಮಿಕೊಂಡಿದ್ದೀರಾ. ಮೊದಲನೇದಾಗಿ ಅವರಿಗೆ ನಾನು ಬೆಸ್ಟ್ ವಿಶಸ್ಗಳನ್ನು ತಿಳಿಸ್ತೀನಿ.
ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮ ಆಯೋಜಕರು T N I T C E O ಆಗಿರುವ ರಘು ಭಟ್ ಮಾತನಾಡುತ್ತಾ, ಐವತ್ತು ಜನ ವೀಕ್ಷಕರು ಸೇರಿದ್ದ ಮೊದಲ ಕಾರ್ಯಕ್ರಮ ಹಾಗೂ ಸೌತ್ ಇಂಡಿಯಾಕ್ಕೆ ಆವರಿಸಿರುವ ಇಂದಿನ ಕಾರ್ಯಕ್ರಮ ನೋಡುವಾಗ ತುಂಬ ಸಂತೋಷ ಮತ್ತು ಸಾರ್ಥಕತೆ ಆಗಿದೆ ಎಂದರು.
ಸೊ ಲಾಸ್ಟ್ ಇಯರ್ ಇದೇ ಮೀಡಿಯಾ ಅವಾರ್ಡೆಲ್ಲ ನಾವು ಹೇಳಿದ್ವಿ, ಆ, ಬರುವ ವರ್ಷ ಸೌತ್ ಇಂಡಿಯಾ ಮಾಡ್ತೀವಿ ಅಂತ. ಸೊ ಆ ಕನಸು ಇವತ್ತು ನನಸಾಗಿದೆ. ಸೊ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನಾನು ಆಂಧ್ರ ಪ್ರದೇಶ ಹೋಗಿದ್ದೆ ಇದೇ ಮೀಡಿಯಾ ಅವಾರ್ಡ್ ಸಂಬಂಧಪಟ್ಟಂತೆ. ಅಲ್ಲೂ ಸೊ ಟೂ ಡೇಸ್ ಇದ್ದೆ. ಸೊ ಪ್ರತಿಯೊಂದು ಚಾನಲಲ್ಲೂ ಅಲ್ಲಿ ಎಡಿಟರ್ ಆಗಿರ್ಬೋದು, ಅಲ್ಲಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ತುಂಬ ಒಂದು ರೆಸ್ಪೆಕ್ಟ್ ಕೊಟ್ಟು ಈ ಥರ ಅವಾರ್ಡ್ ಮಾಡ್ತಾ ಇದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ನಾವು ಬರ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕಿಂತ ಪ್ರತಿ ಸ್ಟೇಟ್, ತಮಿಳ್ನಾಡು ಹೋದೆ, ತಮಿಳ್ನಾಡಲ್ಲೂ ಅದೇ ರೆಸ್ಪಾನ್ಸಿಬಲ್ಲು, ಕೇರಳ ಹೋದೆ, ಕೇರಳ ಅಂತೂ ಅಮೇಝಿಂಗ್ ರೆಸ್ಪಾನ್ಸ್. ಸೊ ಪ್ರತಿಯೊಂದು ಸ್ಟೇಟ್ ಅವರು ಯಾಕೆ ನೀವು ನಮ್ಮ ಸ್ಟೇಟಲ್ಲಿ ಮಾಡಬಾರ್ದು? ಸೊ ಇದೇ ಥರ ಈ ಥರ ಕಾನ್ಸೆಪ್ಟೇ ಇಲ್ಲ. So very tough. So ನಾವು ನಾನು ಯಾವಾಗ ಪ್ರತಿ ಸಲ ಪ್ರತಿ ವರ್ಷ ಹೇಳ್ದಂಗೆ ಸಿನಿಮಾದವರು ನೋಡಿ, ಈಗ ಸಿನಿಮಾದವರಿಂದ ನಾವು ಆ್ಯಸ್ ಮಾಧ್ಯಮದವ್ರಿಗೆ ಕೊಡಿಸ್ತಾ ಇದ್ದೀವಿ. ಸೊ ಬೇರೆ ಬ ಪೊಲಿಟಿಕಲ್ ಆಗಿರ್ಬೋದು, ಸೋಷಲ್ ವರ್ಕರ್ ಆಗಿರ್ಬೋದು, ಅವ್ರ ಕೈಯಿಂದ ನಾವು ಅವಾರ್ಡ್ ಕೊಡಿಸ್ತಾ ಇರ್ತೀವಿ. ಸೊ ಅವರಿಗೆ ಸಪ್ರೇಟ್ ಕ್ಯಾಟಗರೀಸ್ ಇದೆ. ಸೊ ನಮಗೆ ಮಾಧ್ಯಮದವ್ರಿಗಿಲ್ಲ ಅಂತ. ಸೊ ಲೈಕ್ ಏನಾಗ್ತಿದೆ ಅಂತ ಹೇಳಿದ್ರೆ, ಇವತ್ತು ನೋಡಿ, ಬ ಏನೇ ಡೆವಲಪ್ಮೆಂಟ್ಸ್ ಇದ್ರು, ಏನೇ ಕಷ್ಟ ಇದ್ದರು, ಫಸ್ಟ್ ಬೆಳಗ್ಗೆ ಎದ್ರೆ ನಾವು ನ್ಯೂಸ್ ಚಾನಲ್ ಆನ್ ಮಾಡಿದ ತಕ್ಷಣವೇ ನಮಗೆ ನ್ಯೂಸ್ ಎಲ್ಲೆಲ್ಲಿಂದ, ಸಿ ರೀಸೆಂಟಾಗಿ ವಯನಾಡಲ್ಲಾಯಿತು, ಅಲ್ಲೂ ನೀವು ನೋಡಿರ್ಬೋದು ಕೆಲವು ವೈರಲ್ ವೀಡಿಯೋಸು, ರಿಪೋರ್ಟ್ರು ಕ್ಯಾಮ್ರಾಮನ್ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಮಳೆ ಬರುತ್ತೆ, ನಮಗೆ ನಮ್ಮ ಮನೇಲಿ ಕೂತ್ಕೊಂಡ್ರೆ ಆ ನ್ಯೂಸ್ ನೋಡೋದು ನಾವೇ ಅಲ್ಲಿದ್ದೀವಿ ಅನ್ಸುತ್ತೆ. ಸೊ ಆ ರೀತಿ ಕಷ್ಟಪಟ್ಕೊಂಡು ವರ್ಕ್ ಮಾಡ್ತಾರೆ. ಸೊ ನನಗೂ ಹೆಮ್ಮೆ ಅನ್ಸುತ್ತೆ ಅಂಥವ್ರನ್ನ ನನ್ನ ಸಂಸ್ಥೆಯಲ್ಲಿ ಈ ಥರ ಒಂದು ಇವೆಂಟ್ ಮಾಡ್ತಾ ಇರೋದು. ಸೊ ಬರೋ ವರ್ಷ ನೋಡೋಣ, ಬೇಕಂದರೆ ಸಿ ಬ ಅಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಆಂಧ್ರ ಪ್ರದೇಶ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು ಕೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಸ್ಟೇಟಲ್ಲೂ ಇದೇ ನಮ್ಮ ಕನ್ನಡಿಗರನ್ನ ಅಲ್ಲಿ ಕರ್ಕೊಂಡು ಹೋಗೋಣ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಸೆ ಇದೆ. ಆ್ಯಂಡ್ ನಮ್ಮ ಜರ್ನಲಿಸ್ಟ್ಗಳು ದಯವಿಟ್ಟು ಅದಕ್ಕೆ ಒಪ್ಕೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ನೆರೆದಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಕಾರ್ಯಕ್ರಮದಲ್ಲಿ ಹಿರಿಯ ನಟರಾದ ಪ್ರಣಯರಾಜ ಶ್ರೀನಾಥ್, ಹಿರಿಯ ಅಭಿನೇತ್ರಿ ತಾರಾ, ಪ್ರಿಯಾಂಕಾ, ಮಾಲಾಶ್ರೀ, ಆರಾಧ್ಯ, ಪ್ರೇಮ್, ಸಂಸದರಾದ ಯದುವೀರ್ ಒಡೆಯರ್, ಖ್ಯಾತ ಜ್ಯೋತಿಷಿ ಶ್ರೀ ಶ್ರೀ ಆನಂದ ಗುರೂಜಿ, ಸಾಲುಮರದ ತಿಮ್ಮಕ್ಕ, ಹಿರಿಯ ಪತ್ರಕರ್ತರಾದ ಶಶಿಧರ ಭಟ್, ಗಣೇಶ್ ಕಾಸರಗೋಡ್, ಕಿರಿಕ್ ಕೀರ್ತಿ, ಚಂದನ್ ಸೇರಿದಂತೆ ಹಲವಾರು ನಟರು, ಪತ್ರಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು.
ಕಷ್ಟವಾದ ಸೆಲೆಕ್ಷನ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಆದರೂ ನಗ್ನಗ್ತಾ ಯಾವುದೇ ಸಬ್ಜೆಕ್ಟ್ ಇದ್ದರೂ ತುಂಬ ಸ್ಕ್ರೀನ್ ಫುಲ್ಲು ನಗ್ನಗ್ತಾನೆ ಮಾತಾಡ್ತಾ, ಖುಷಿ ಖುಷಿಯಾಗೇ ಮಾತಾಡ್ತಾ, ಎಲ್ಲರನ್ನೂ ಮೆಚ್ಚಿಸ್ತೋ ಮೆಚ್ಚಿಸುವಂತ ಮಾತಾಡ್ತಾ ಇರೋನು ನಮ್ಮ ಹರೀಶ, ಹರೀಶ್ ನಾಗರಾಜ್.
ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಭಾಳ ವಿಶ್ವಾಸವಾಗಿ ರಘು, ರಘುಗಿಂತ ಅದಕ್ಕೆ ಮುಂಚೆ ಶಶಿಕರ್ ಪಾತೂರು, ಇವರಿಬ್ಬರು ಈ ಸಮಾರಂಭಕ್ಕೆ ನೀವು ಬರಲೇಬೇಕು ಅಂತ ಕರೆದಾಗ ಅವರ ಪ್ರೀತಿ ವಿಶ್ವಾಸ ನೋಡಿ ಇಲ್ಲಿ ಬಂದೆ. ಮಾಧ್ಯಮ ಮಿತ್ರರು ನಮಗೆ ಭಾಳ ಹತ್ತಿರದವರು, ಅವರೆಲ್ರಿಗೂ ಈ ಒಂದು ಪ್ರಶಸ್ತಿ ಸಮಾರಂಭ ನಡೀತಿರುವಾಗ ಎಲ್ಲ ಪ್ರಶಸ್ತಿ ತಗೊಂಡಂಥ ನನ್ನ ಮಾಧ್ಯಮ ಸಹೋದರರಿಗೆ I wish them all success, God bless them. ಇನ್ನು ಮುಂದೆ ಹೆಸರು ಮಾಡ್ತಾನೆ ಹೋಗಲಿ.
ತುಂಬ ತುಂಬ ಸಂತೋಷ ಆಗ್ತಿದೆ ಮೀಡಿಯಾದವ್ರನ್ನ ಗುರುತಿಸಿ, ಯಾಕಂದರೆ ಮೀಡಿಯಾದಿಂದ ನಾವು ಪ್ರಶಸ್ತಿಗಳನ್ನ ಪಡಿತಾ ಇದ್ವಿ. ಇವತ್ತು ಮೀಡಿಯಾದನ್ನು ಗೌರವಿಸೋದಿದೆಯಲ್ಲ, ಅದು ತುಂಬ ಒಳ್ಳೆ ಕೆಲಸ. ರಘು ಮತ್ತು ಅವರ ಶ್ರೀಮತಿಯವರು, ಅವ್ರ ಕುಟುಂಬದವ್ರಿಗೆಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಬಹುಶಃ ನಾನು ಮೊಟ್ಟ ಮೊದಲ ಬಾರಿಗೆ ಮಾಧ್ಯಮದವರಿಗೆ ಪ್ರಶಸ್ತಿ ಕೊಡ್ತಾ ಇರೋ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ರಘು ಭಟ್ ಅವರ ಸಾರಥ್ಯದಲ್ಲಿ T N I T, the South Indian Media Awards, ಈ ಪ್ರಶಸ್ತಿ ಏನು ಕೊಡ್ತಾ ಇದ್ದಾರೆ, ಇದು ನಿಜಕ್ಕೂ ಶ್ಲಾಘನೀಯ, ಹೆಮ್ಮೆಯ ವಿಚಾರ.
ಪರ್ಸ್ನಲಿ ನನಗೆ ನನ್ನ ಕರಿಯರ್ಗೆ ನೀವು ತುಂಬ ಸಪೋರ್ಟ್ ಮಾಡಿದೆ. ನನ್ನ ಚಿತ್ರಗಳೆಲ್ಲ ಸಕ್ಸಸ್ ಆಗಿದ್ದಕ್ಕೆ you are a very big part of it ಅಂತ ಹೇಳ್ಬೋದು. Because cinema is a team work, which is not only our work. ನೀವು ಆ ಮೂವಿ ಬಗ್ಗೆ ನ್ಯೂಸ್ ಮಾಡ್ತೀರಾ, ನೀವು ನಮ್ಮದು ಯುನೋ ಮುಹೂರ್ತ ಹಿಡಿದು ರಿಲೀಸ್ವರೆಗೂ ಜೊತೆಯಲ್ಲಿ ಇರ್ತೀರಾ. ನಿಮ್ಮ ಸಪೋರ್ಟ್, ನಿಮ್ಮ ಬೆಂಬಲ ನಮಗೆ ತುಂಬಾ ಮುಖ್ಯ.
ಬೆಸ್ಟ್ ಪೊಲಿಟಿಕಲ್ ಜರ್ನಲಿಸ್ಟ್ ಪ್ರಶಸ್ತಿಯನ್ನ ಇಬ್ಬರು ಪಡಿತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡ ಇದರ ಹಿರಿಯ ವರದಿಗಾರರಾಗಿರುವಂತಹ ವಿಜಯ್ ಜಿ ಆರ್ ಅವರು, ಅದೇ ರೀತಿಯಾಗಿ ನ್ಯೂಸ್ ಫಸ್ಟ್ ಮಂಜುನಾಥ್ ಜಿ ಅವರು. ಸಾಲು ಮರದ ತಿಮ್ಮಕ್ಕ ಅವರಿಂದ ಇದೀಗ ವಿಜಯ್ ಅವರನ್ನ ಗೌರವಿಸಲಾಗ್ತಾ ಇದೆ.
ಅಂತೇಳಿ ರಘು ಅವರ ಕೃಪೆಯಿಂದಾಗಿ ಒಂದನೇ ಅವಾರ್ಡ್ ಫಂಕ್ಷನ್ನಿಂದ ಈ ಏಳನೇ ಅವಾರ್ಡ್ ಫಂಕ್ಷನಿಗೂ ನನಗೆ ಭಾಗವಹಿಸುವಂಥ ಒಂದು ಸೌಭಾಗ್ಯ ಕೊಟ್ಟದ್ದಕ್ಕಾಗಿ ರಘು ಅವರಿಗೆ ಧನ್ಯವಾದಗಳು.
ಪ್ರಸಾದ್ ಮತ್ತೆ ಎಲ್ಲ ತಂಡ ಒಂದು ಟಿ ಎನ್ ಐ ಟಿ ಅಂತ ಏನು ಸಂಸ್ಥೆಯನ್ನು ಕಟ್ಟಿ ಇಂಥ ಒಂದು ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಸಂಸ್ಥೆ ಇನ್ನು ಎತ್ತರಕ್ಕೆ ಬೆಳೀಲಿ.
ನೆರವಿನ ಹಸ್ತವನ್ನ ನೀಡಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಚಂದ್ರು ಸರ್ ಅವರಿಗೆ ನಮ್ಮ ಟಿ ಎನ್ ಐ ಟಿ ಪರವಾಗಿ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಹಲವು ವರ್ಷಗಳಿಂದ ಕರ್ನಾಟಕಕ್ಕಾಗಿ, ಕರ್ನಾಟಕದ ಮಾಧ್ಯಮಕ್ಕಾಗಿ ದುಡಿದಂತಹ, ಮಿಡಿದಂತಹ ಹೃದಯಕ್ಕೆ ಇದೀಗ ಒಂದು ಪುಟ್ಟ ನೆರವಿನ ಹಸ್ತ ಅಷ್ಟೇ.
ಮೊದಲನಾಗಿ ಹೇಳಬೇಕು ಅಂದರೆ, ನಾನು ಈ ಸ್ಟೇಜ್ ಮೇಲೆ ಮಾಲಾಶ್ರೀಯಾಗಿ ನಿಂತ್ಕೊಳ್ಳೋದು ರಾಜ್ಕುಮಾರ್ ಅವರಾಗಲಿ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಇಲ್ಲ ಎಲ್ಲ ಕಲಾಭಿಮಾನಿಗಳಾಗಲಿ, ಅದೆಲ್ಲರಿಗಿಂತ ಹೆಚ್ಚಾಗಿ ಮೀಡಿಯಾ. ಸೊ ಮೀಡಿಯಾ ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ, ಅವರು ಸಪೋರ್ಟಿಂದಲೇ ಈಗ ನಾವು ಪ್ರತಿಯೊಂದು ಮನೆ ಮನೆಗೂ ಮೂಲೆ ಮೂಲೆ ಮನೆಗೂ ಸೇರಬೇಕು ಅಂದರೆ it's only media. ಎಲ್ಲರೂ ಕೇಳ್ತಾರೆ ಒಂದು ಬ್ಯಾಕ್ ಬೋನ್ ಮದರ್ ಫಾದರ್ ಅಂತ ಹೇಳಿದರೆ ಫಾರ್ ಪ್ರತಿಯೊಂದು ಇಂಡಸ್ಟ್ರಿಗೆ backbone is media. So media is there, everything is there. Media is there, everybody seen everywhere, that is for sure. ಅಂಥ ಒಂದು ಮೀಡಿಯಾ ಅವ್ರಿಗೆ, ಅಂಥ ಒಂದು ರಿಪೋರ್ಟರ್ಸ್ಗೆ, ಅಂಥ ಒಂದು ಹೀರೋಸ್ಗೆ ನನ್ನ ಕೈಯಿಂದ ಅವಾರ್ಡ್ ಕೊಟ್ಟಿರೋದು ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. Thank you so much Mister Raghu Bhat ಅವ್ರಿಗೆ, and thank you so much for T N I T film awards ಅವ್ರಿಗೆ. And I am really really proud and I am really so happy. And congratulations to each and everybody here. I won't say winners, each and everybody is a winner. That's it.
ನಮ್ಮ ಬಗ್ಗೆ ಏನೇ ಏನೇ ಒಂದು ಮಾಹಿತಿ ಅವ್ರಿಗೆ ಗೊತ್ತು ಅಂದರೆ ನಿಮ್ಮ ಮೂಲಕ. ಸೊ ನಿಮಗೆ ಒಂದು ಅವಾರ್ಡ್ ಫಂಕ್ಷನ್ನು, ಅವಾರ್ಡ್ ನೈಟು, ಅಪ್ರಿಸಿಯೇಷನ್ನು ಕೊಟ್ಟಾಗ ನಾವು ಬರಲೇಬೇಕು. ರಘು ಭಟ್ ಅವರು ಪ್ರತಿ ವರ್ಷ ನನಗೆ ಕರೆದಾಗ ನಾನು ಬಂದೇ ಬರ್ತೀನಿ. ಬೆಂಗಳೂರಲ್ಲಿದ್ದರೆ ನಾನು ಖಂಡಿತವಾಗ್ಲೂ ಬರ್ತೀನಿ, because I want to appreciate and thank all the media people. ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್.
ಎಲ್ಲರ ಹತ್ರ ಹೋಗಿ ಬೈಟ್ಸ್ಗಳು ತೊಗೊಂಡು ಬಂದು ಒಬ್ಬ ರಿಪೋರ್ಟ್ರಾಗಿ ನಾನು ಇದ್ದೆ. ನನಗೆ ಬೇಜಾರಾಗ್ತಿರೋದು ಅವಾಗ ಯಾವುದು ಈ ಥರ ಅವಾರ್ಡ್ಗಳೇ ಇರಲಿಲ್ಲ, ಒಟ್ಟುರಿಯತ್ತೆ. ಅವಾಗ ಇದ್ದಿದ್ರೆ ಎಷ್ಟೊಂದು ಅವಾರ್ಡ್ಗಳು ತೊಗೋಬೋದಾಗಿತ್ತಲ್ಲ ಅಂತ. ಬಟ್ ಇಲ್ಲ, ಇವಾಗ ನಿಜವಾಗ್ಲೂ ರಘು ಭಟ್ ಆ್ಯಂಡ್ ಅವ್ರ ಎಂಟೈರ್ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕನ್ನಡದಲ್ಲಿ ಮೀಡಿಯಾದವ್ರಿಗೊಂದಿಷ್ಟು ಜನಕ್ಕೆ ಅವಾರ್ಡ್ ಕೊಡಬೇಕು ಒಂದು ಪುಟ್ಟದಾಗಿ ಶುರುವಾಯಿತು. ಬಟ್ ನಾನು ಈ ಅವಾರ್ಡ್ ಬಗ್ಗೆ ಮಾತಾಡೋದಕ್ಕಿಂತ ಅದರ ಹಿಂದಿರುವ ಶಕ್ತಿ ರಘು ಭಟ್ ಬಗ್ಗೆ ಮಾತಾಡಬೇಕು. ಅನ್ಬಿಲೀವಬಲ್. ಯಾವುದೋ ಒಂದು ಹಾಲ್ನಿಂದ ಏಳನೇ ವರ್ಷಕ್ಕೆ ಅದನ್ನು ಪ್ಯಾಲೇಸ್ ಗ್ರೌಂಡ್ಸಿಗೆ ತಗೊಂಬಂದು ನಿಲ್ಸಿದ್ದಾರೆ. ಬರೀ ಕನ್ನಡಕ್ಕೆ ಮೀಸಲಾಗಿದ್ದ ಅವಾರ್ಡ್ನ ಸೌತ್ ಇಂಡಿಯಾಗೆ ತಗೊಂಬಂದು ನಿಲ್ಸಿದ್ದಾರೆ. ನನ್ನ ಪ್ರಕಾರ ಟಿ ಎನ್ ಐ ಟಿ ಮುಂದಿನ ದಿನಗಳಲ್ಲಿ ವಿದೇಶಗಳಲ್ಲೂ ಅವಾರ್ಡನ್ನು ಮಾಡಿ ಇಲ್ಲಿನ ಮಾಧ್ಯಮ ಮಿತ್ರರನ್ನ ವಿದೇಶಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವಾರ್ಡ್ ಫಂಕ್ಷನ್ ಮಾಡುವಂತಹ ಶಕ್ತಿ ಭಗವಂತ ಅವ್ರಿಗೆ ಕೊಡ್ಲಿ ಅಂತ ಕೇಳ್ಕೊತೀನಿ.
ಅದರಲ್ಲೂ ಈ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನ, ಒಂದು ಉತ್ತಮವಾದಂತಹ ಒಂದು ಅವಾರ್ಡನ್ನು ಕೊಡ್ತಕ್ಕಂಥದಕ್ಕೆ ಮೈಸೂರಿನ ಸಂಸ್ಥಾನದ ಮೇರು ಪರ್ವತದಂತೆ ಸಂಸ್ಥಾನದ ರಥವನ್ನು ಎಳಿಲಿಕ್ಕಾಗಿ ನಮ್ಮ ಯದುವೀರ್ಜಿಯವರು ಬಂದಿರತಕ್ಕಂತಹದ್ದು. ಜೊತೆಗೆ ಈಗ ಕೇಂದ್ರ ಸರ್ಕಾರದಲ್ಲಿ ತಮ್ಮ ಜ್ಞಾನಚಕ್ಷುವಿನಿಂದ ಮೈಸೂರಿನ ಮತ್ತೊಂದೆಡೆ ವಿಶೇಷವಾದಂಥ ರೀತಿ ಒಂದು ರಥವನ್ನು ನಡೆಸುವಂತಹ ಒಂದು ಅತ್ಯುತ್ತಮವಾದ ಕಾಯಕಕ್ಕೆ ನಿಂತಿರ್ತಕ್ಕಂತಹದ್ದು. ಹಾಗೆ ಚಲನಚಿತ್ರರಂಗದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಂದಿನಿಂದ ಇಂದಿನವರೆಗೂ ನಿತ್ಯ ನಿರಂತರ ಪತಾಕೆಯನ್ನು ಹಾರಿಸ್ತಿರ್ತಕ್ಕಂತಹ ಪ್ರೇಮರವರಿಗೂ ಮತ್ತೊಮ್ಮೆ ಭಗವಂತನ ಸಂಪೂರ್ಣ ಕೃಪಾಶೀರ್ವಾದ ಸಿಗಲಿ. ಹಾಗೆ ವೇದಿಕೆ ಮುಂದಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಹಿತ ತಾಯಿ ಶಾರದೆಯ ಅನುಗ್ರಹ ಸಿಗಲಿ ಅಂತ ನಾನು ದೇವರನ್ನ ಪ್ರಾರ್ಥನೆ ಮಾಡ್ತಾ, ಒಳ್ಳೆಯದಾಗಲಿ, ಶುಭವಾಗಲಿ.
Mangalore ಅರಮನೆ ಮೈದಾನದಲ್ಲಿ ನಮ್ಮ ಟಿ ಎನ್ ಐ ಟಿ ವತಿಯಿಂದ ಏರ್ಪಡಿಸಲಾಗಿರುವ ಈ ಇನ್ನು ನಮ್ಮ ದಕ್ಷಿಣ ಭಾರತದ ಮಾಧ್ಯಮದ ಮಿತ್ರರಿಗೋಸ್ಕರ ಈ ಪ್ರಶಸ್ತಿ ಎನ್ನುವ ಕಾರ್ಯಕ್ರಮವನ್ನು ಏರ್ಪಡಿಸಿದಿರ. ನಿಜವಾಗ್ಲೂ ಒಂದು ಶ್ಲಾಘನೀಯ ಉಪಕ್ರಮ. ಕಾರಣ ಅಂದರೆ ನಾವು ಸುಮಾರು ಒಂಬತ್ತು ವರ್ಷದಿಂದ ಅನುಭವಿಸ್ತಾ ಬಂದಿದ್ದೀವಿ. ನಿಜವಾಗ್ಲೂ ಕಷ್ಟಪಟ್ಟು ದುಡಿಯುವಂಥದ್ದು ಒಂದು ಸಮುದಾಯದ ಅಂದರೆ ನಮ್ಮ ಮಾಧ್ಯಮದ ಮಿತ್ರರು. ಯಾವುದೇ ಒಂದು ಹವಾಮಾನ ಇರಲಿ, ವಾತಾವರಣ ಇರಲಿ, ಮಳೆಗಾಲ ಇರ್ಬೋದು, ಪ್ರವಾಹದ ಪರಿಸ್ಥಿತಿ ಇರ್ಬೋದು, ಉರಿ ಬಿಸಿಲು ಇರ್ಬೋದು, ಏನೇ ಇರಲಿ, ಅವ್ರು ಕಷ್ಟಪಟ್ಟು ಭಾಳ ಪರಿಶ್ರಮದಿಂದ ಜನರ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಬಂದಿರುವಂಥದ್ದು ಒಂದು ಸಮುದಾಯ. ಅದಕ್ಕಾಗಿ ಈ ಒಂದು ವೇದಿಕೆ ವೇದಿಕೆ ಮೂಲಕ ನಮಗೂ ಒಂದು ಅವಕಾಶ ಕೊಟ್ಟಿದ್ದೀರಾ, ಅವ್ರನ್ನ ಗುರುತಿಸಿ ಒಂದು ಚಿಕ್ಕದಾಗಿ ಅವಾರ್ಡ್ ಕೊಡುವಂಥದ್ದು ಸೌಭಾಗ್ಯ ನಮ್ಗೆ ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ರಾಘವೇಂದ್ರ ಹಾಗೂ ಅವ್ರ ಇಡೀ ತಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ನಾವು ಮಾಡೋ ತಪ್ಪುಗಳನ್ನು, ಸರಿಯಾದ ವಿಚಾರಗಳನ್ನ ಸತ್ಯವಾಗಿ ತೋರಿಸೋಂಥ ಒಂದು ಪ್ರಯತ್ನ ಮಾಡ್ತೀರಾ. ಹಗಲು ರಾತ್ರಿ ಊಟ ಇಲ್ಲದೆ ನಿದ್ದೆ ಇಲ್ಲದೆ ಸತ್ಯವನ್ನು ಹುಡುಕೋದಕ್ಕೋಸ್ಕರನೇ ನೀವು ನಿಂತ್ಕೊಂಡು ಹೋರಾಡ್ತಾ ಇರ್ತೀರ. ಅಂಥವ್ರಿಗೆಲ್ಲ ಇವತ್ತು ಸೌತ್ ಇಂಡಿಯಾ ಲೆವೆಲಲ್ಲಿ ಗುರುತಿಸಿ ಎಲ್ರನ್ನೂ ಒಂದು ಅವಾರ್ಡ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ರಘು ಮಾಡಿದ್ದಾರೆ. ಅವಾರ್ಡ್ ತಗೊಂಡವ್ರು ಎಲ್ರಿಗೂ ಸಹ congratulations and thank you once again.
ಎರಡು ಪತ್ರಿಕೋದ್ಯಮ ವಿಶ್ವವಿದ್ಯಾಲಯಗಳನ್ನು ಕೂಡ ಈ ಸಂದರ್ಭ ಗೌರವಿಸಲಾಯಿತು. ಶ್ರೀಮತಿ ಸುಗುಣ ರಘುಭಟ್ ಅತಿಥಿಗಳನ್ನು ಗೌರವಿಸಿದರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೈ ಸೈ ಎನಿಸಿಕೊಂಡವು.